Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಐದನೇ ತರಗತಿಯ ಪರಿಸರ ಅಧ್ಯಯನದ ನಾಲ್ಕನೇ ಪಾಠವಾದ ಸಮುದಾಯ ಕ್ರೀಡೆಗಳು ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಮಕ್ಕಳೇ, ನೀವು ಸಮುದಾಯ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಲ್ವಾ? ನಿರ್ದಿಷ್ಟ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂತಹ ಜನರ ಸಮೂಹ ಅಥವಾ ಕುಟುಂಬಗಳನ್ನೇ ನಾವು ಸಮುದಾಯ ಅಂತ ಕರಿತೀವಿ, ಹೌದಾ? ಸಮುದಾಯದಲ್ಲಿ ಆಟ ಆಡ್ತಕ್ಕಂತಹ ಕ್ರೀಡೆಗಳು ಯಾವುವು ಅಂತ ತಿಳಿಯೋಣ ಮಕ್ಕಳೇ. ಕ್ರೀಡೆಗಳು ಸಮುದಾಯದಿಂದಲೇ ಹುಟ್ಟಿಕೊಂಡಿವೆ. ತಮ್ಮ ಬಿಡುವಿನ ಸಮಯವನ್ನು ಕಳೆಯಲು ಜನರು ಕಂಡುಕೊಂಡ ಒಂದು ಮಾರ್ಗವನ್ನೇ ಕ್ರೀಡೆ ಅಂತ ಕರೀತಾರೆ ಮಕ್ಕಳೇ. ಕ್ರೀಡೆ ಅಂದ್ರೆ ಏನಂತ ಗೊತ್ತಾಯ್ತಲ್ವಾ? ಆಟ. ಕ್ರೀಡೆಗಳು ಸಮುದಾಯದಲ್ಲಿನ ವ್ಯಕ್ತಿಗಳ ಸಂಬಂಧವನ್ನು ಹೆಚ್ಚಿಸುತ್ತವೆ. ಸಮುದಾಯದಲ್ಲಿನ ಹಿರಿಯರು ಮತ್ತು ಕಿರಿಯರು ಒಟ್ಟಿಗೆ ಕೂಡಿ ಆಡುವ ಅವಕಾಶವನ್ನು ಕಲ್ಪಿಸುತ್ತವೆ. ಜನರು ಮನರಂಜನೆಗಾಗಿ ಮತ್ತು ದೈಹಿಕ ವ್ಯಾಯಾಮಕ್ಕಾಗಿ ಕಂಡುಕೊಂಡ ಚಟುವಟಿಕೆಗಳೇ ಕ್ರೀಡೆಗಳು. ಇವು ಸಮುದಾಯದ ಸಾಮರಸ್ಯವನ್ನು ಹೆಚ್ಚಿಸಿ ಎಲ್ಲರೂ ಒಟ್ಟಾಗಿ ಕೂಡಿ ಆಡಿ ನಲಿಯುವ ಚಟುವಟಿಕೆಗಳಾಗಿವೆ. ಸಮುದಾಯದಲ್ಲೂ ಸಹ ಎಲ್ಲರೂ ಕೂಡಿ ಹಲವಾರು ಆಟಗಳನ್ನು ಆಡ್ತಾರೆ. ಈ ಕ್ರೀಡೆಗಳಿಂದ ನಮಗೆ ಏನು ಉಪಯೋಗ? ಕ್ರೀಡೆಗಳು ನಮಗೆ ಮನರಂಜನೆಯನ್ನು ಕೊಡ್ತಾವಲ್ವಾ ಮಕ್ಕಳೇ? ಅಷ್ಟೇ ಅಲ್ಲ, ಸ್ಪರ್ಧಾ ಮನೋಭಾವನೆಯನ್ನು ಸಹ ನಮ್ಮಲ್ಲಿ ಬೆಳೆಸುತ್ತೆ. ನಂತರ ನಾವು ಕ್ರೀಡೆಗಳನ್ನು ಆಡೋದ್ರಿಂದ ನಾವು ದೈಹಿಕವಾಗಿ ಶಕ್ತಿಯುತವಾಗ್ತೀವಿ, ಹೌದಲ್ವಾ? ಅಂದರೆ ಮೂಳೆಗಳು ಸಹ ಬಲಗೊಳ್ತವೆ. ಮತ್ತು ನಾವು ಕ್ರೀಡೆಗಳನ್ನು ಆಡೋದ್ರಿಂದ ರಕ್ತ ಪರಿಚಲನೆ ಸಹ ಸರಿಯಾಗಿ ಆಗುತ್ತೆ. ಅಷ್ಟೇ ಅಲ್ಲದೆ ಕ್ರೀಡೆಗಳಲ್ಲಿ ನಾವು ತೊಡಗೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಇರುತ್ತಲ್ವ, ಆ ಜೀರ್ಣಕ್ರಿಯೆಯೂ ಸಹ ಸರಿಯಾಗುತ್ತೆ. ಅಷ್ಟೇ ಅಲ್ಲದೆ ರೋಗ ನಿರೋಧಕ ಶಕ್ತಿನೂ ಸಹ ಹೆಚ್ಚುತ್ತೆ, ಹೌದಲ್ವಾ ಮಕ್ಕಳೇ? ಕ್ರೀಡೆಗಳಲ್ಲಿ ಭಾಗವಹಿಸೋದ್ರಿಂದ ನಮ್ಮ ವ್ಯಕ್ತಿತ್ವದ ಬೆಳವಣಿಗೆನೂ ಸಹ ಆಗುತ್ತೆ. ಹಾಗಾಗಿ ನಾವು ಕ್ರೀಡೆಗಳಲ್ಲಿ ಪಾಲ್ಗೊಳ್ಬೇಕು, ಹೌದು ತಾನೆ? ಭಾನುವಾರ ಶಾಲೆಗೆ ರಜೆ ಇರುತ್ತೆ ಮಕ್ಕಳೇ. ಆಗ ನಿಮಗೆ ತುಂಬ ಖುಷಿ ಆಗುತ್ತಲ್ವಾ ಆಟ ಆಡ್ಬೋದು ಅಂತ. ಹಾಗಾದರೆ ರಜೆ ಸಮಯದಲ್ಲಿ ನೀವೇನು ಮಾಡ್ತೀರಾ ನೋಡಿ, ನೀವೇನು ಮಾಡ್ತೀರಾ ಅಂತ ಇಲ್ಲಿ ಬರೀರಿ ಮಕ್ಕಳೇ. ಪ್ರತಿದಿನದಂತೆ ಮುಂಜಾನೆ ಬೇಗ ಏಳದೆ ತಡವಾಗಿ ಏಳುತ್ತೇನೆ. ಎಲ್ಲರ ಜೊತೆಗೆ ತಿಂಡಿಯನ್ನು ತಿನ್ನುವೆ. ಮನೆಯಲ್ಲಿ ಅಮ್ಮನಿಗೆ ಕೆಲಸದಲ್ಲಿ ಸಹಾಯ ಮಾಡುವೆ. ಅಕ್ಕಪಕ್ಕದ ಸ್ನೇಹಿತರೊಂದಿಗೆ ಆಟ ಆಡುವೆ. ಅಪ್ಪನ ಜೊತೆಗೆ ಮಾರುಕಟ್ಟೆಗೆ ಹೋಗಿ ತರಕಾರಿ ತರುವೆ. ಶಾಲೆಯಲ್ಲಿ ಕೊಟ್ಟ ಗೃಹಪಾಠವನ್ನು ಮಾಡುವೆ. ನಂತರ ದೇವಸ್ಥಾನಕ್ಕೆ ಹೋಗುವೆ. ಹೌದಲ್ವಾ ಮಕ್ಕಳೇ? ಈ ಎಲ್ಲ ಚಟುವಟಿಕೆಗಳನ್ನು ನೀವು ಮಾಡ್ತೀರಲ್ವಾ? ಇವುಗಳಲ್ಲಿ ಯಾವುದರಿಂದ ನಿನಗೆ ತುಂಬ ಖುಷಿ ಸಿಗುತ್ತದೆ ಎಂಬುದನ್ನು ಗುರುತಿಸು. ಅದರಲ್ಲಿ ಆಟ ಇದೆಯೇ? ಹಾಗಾದರೆ ಇಲ್ಲಿ ನೀಡಿರುವ ಪಟ್ಟಿಯನ್ನು ಗಮನಿಸು. ಅದರಲ್ಲಿ ಆಟಗಳಿಂದಾಗುವ ಪ್ರಯೋಜನಗಳನ್ನು ಆಯ್ದು ಬರೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ಆಟಗಳನ್ನು ಆಡೋದ್ರಿಂದ ಏನೇನು ಪ್ರಯೋಜನ ಅಂತ ಕೊಟ್ಟಿದ್ದಾರೆ. ಇವುಗಳನ್ನು ನೀವು ಆಯ್ದು ಈ ಭಾಗದಲ್ಲಿ ಬರೀಬೇಕು ಮಕ್ಕಳೇ. ನೋಡಿ, ಆಟಗಳನ್ನು ಆಡೋದ್ರಿಂದ ಸಂತೋಷ ಸಿಗುತ್ತೆ, ಮನೋರಂಜನೆ, ಸ್ಪರ್ಧಾ ಮನೋಭಾವ, ಬುದ್ಧಿಶಕ್ತಿ ಬೆಳವಣಿಗೆ, ಸಹಕಾರ, ಸ್ನೇಹ, ಜ್ಞಾನ, ದೈಹಿಕ ಕಸರತ್ತು, ಸೋಲು ಗೆಲುವು ಸಮನಾಗಿ ಸ್ವೀಕರಿಸುವ ಮನೋಭಾವವು ಸಹ ಬೆಳೆಯುತ್ತೆ. ಹೌದಲ್ವಾ ಮಕ್ಕಳೇ? ನೋಡಿ, ಈ ಚಿತ್ರಗಳನ್ನು ಗಮನಿಸು. ಇವರು ಪ್ರತಿದಿನವೂ ತಪ್ಪದೇ ಇವುಗಳನ್ನು ಮಾಡುತ್ತಾರೆ. ಅವರು ಏನು ಮಾಡುತ್ತಿದ್ದಾರೆ ಎಂಬುದನ್ನು ಬರೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಯೋಗಾಭ್ಯಾಸ ಮಾಡ್ತಾ ಇದ್ದಾರೆ, ಹೌದಲ್ವಾ? ನಂತರ ಜಿಮ್ ಅಥವಾ ಕಸರತ್ತನ್ನ ಮಾಡ್ತಾ ಇದ್ದಾರೆ. ನಂತರ ನೋಡಿ ಮಕ್ಕಳೇ, ಇಲ್ಲಿ ಏರೋಬಿಕ್ಸ್ ಅನ್ನ ಮಾಡ್ತಾ ಇದ್ದಾರೆ. ನಂತರ ಇಲ್ಲಿ ಫುಟ್ಬಾಲ್ ಕ್ರೀಡೆಯನ್ನ ಆಟ ಆಡ್ತಾ ಇದ್ದಾರೆ. ಆಟ, ಯೋಗ, ದೈಹಿಕ ವ್ಯಾಯಾಮಗಳನ್ನು ನಿಯಮಿತವಾಗಿ ಮಾಡುವುದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಸುತ್ತದೆ. ಇವುಗಳನ್ನು ಅಭ್ಯಾಸ ಮಾಡುವುದರಿಂದ ನರ ಮತ್ತು ಸ್ನಾಯುಗಳ ಹೊಂದಾಣಿಕೆ ಉಂಟಾಗಿ ದೇಹ ಬಲಗೊಳ್ಳುತ್ತದೆ. ದೇಹದ ತೂಕವನ್ನು ಸಮತೋಲನದಲ್ಲಿ ಇಡಬಹುದು. ಒಳ್ಳೆಯ ದೈಹಿಕ ಆಕಾರವನ್ನು ಪಡೆಯುವುದರಿಂದ ದೇಹ ಸುಂದರವಾಗುತ್ತದೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ, ಬಿಡುವಿನ ವೇಳೆಯ ಸದುಪಯೋಗವಾಗುತ್ತದೆ, ಮನೋರಂಜನೆ ಮತ್ತು ಉಲ್ಲಾಸ ಉಂಟಾಗಿ ಸದಾ ಲವಲವಿಕೆಯಿಂದ ಕೂಡಿ ಹೆಚ್ಚು ಚುರುಕಾಗಿರಬಹುದು. ಹೌದಲ್ವಾ ಮಕ್ಕಳೇ? ಹಾಗಾಗಿ ನೀವು ಸಹ ಆಟಗಳನ್ನು ಆಡಬೇಕು, ಯೋಗ ಮಾಡಬೇಕು, ದೈಹಿಕ ವ್ಯಾಯಾಮಗಳನ್ನು ಮಾಡಬೇಕು. ಆಗ ಮಾತ್ರ ನಾವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯವಾಗಿರೋದಕ್ಕೆ ಸಾಧ್ಯ. ನಂತರ ನೋಡಿ ಮಕ್ಕಳೇ, ಕ್ರೀಡೆಗಳಿಂದ ನಮಗೆ ಮಾತ್ರ ಪ್ರಯೋಜನವಾಗುವುದೇ? ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡೆಗಳಿಂದ ದೇಶ ವಿದೇಶಗಳ ನಡುವೆ ಸ್ನೇಹ, ಸೌಹಾರ್ದತೆ ಹೆಚ್ಚಿ ಪರಸ್ಪರ ಬಾಂಧವ್ಯ ಬೆಳೆದು ಸಂಬಂಧಗಳು ಉತ್ತಮಗೊಳ್ಳುತ್ತವೆ. ನೀವು ನೋಡಿದ್ರಲ್ವಾ ಮಕ್ಕಳೇ ಅಂತಾರಾಷ್ಟ್ರೀಯ ಕ್ರೀಡೆಗಳನ್ನು? ಕ್ರಿಕೆಟ್, ಫುಟ್ಬಾಲ್, ವಾಲಿಬಾಲ್, ಬ್ಯಾಡ್ಮಿಂಟನ್ ಅನೇಕ ಕ್ರೀಡೆಗಳನ್ನು ನೀವು ನೋಡಿದಿರಲ್ವಾ? ಈ ಕ್ರೀಡೆಗಳನ್ನು ಅಂತಾರಾಷ್ಟ್ರೀಯವಾಗಿ ಆಡೋದ್ರಿಂದ ಪರಸ್ಪರ ಬಾಂಧವ್ಯ ಬೆಳೆದು ಸಂಬಂಧಗಳು ಉತ್ತಮಗೊಳ್ತವೆ. ಹಾಗಾದ್ರೆ ಕೆಲವು ಅಂತಾರಾಷ್ಟ್ರೀಯ ಕ್ರೀಡೆಗಳ ಹೆಸರು ಬರೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಅಂತಾರಾಷ್ಟ್ರೀಯ ಕ್ರೀಡೆಗಳು ಯಾವುವು ಮಕ್ಕಳೇ? Cricket, hockey, badminton, chess, volleyball, ಇನ್ನು ಅನೇಕ ಇವೆ ಅಲ್ವಾ? ಇಲ್ಲಿ ಕೊಟ್ಟಿರುವ ಜಾಗದಲ್ಲಿ ಭಾರತವು ಬೇರೆ ದೇಶದೊಂದಿಗೆ ಆಡುತ್ತಿರುವ ಯಾವುದಾದ್ರೂ ಒಂದು ಕ್ರೀಡೆ ಚಿತ್ರವನ್ನು ಅಂಟಿಸು ಅಂತ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ನೀವು ಸಹ ಭಾರತವು ಬೇರೆ ದೇಶದೊಂದಿಗೆ ಆಡ್ತಾ ಇರ್ತಕ್ಕಂತಹ ಒಂದು ಕ್ರೀಡೆಯ ಚಿತ್ರವನ್ನ ಅಂಟಿಸಿ ಮಕ್ಕಳೇ. ನಂತರ ಏನು ಕೊಟ್ಟಿದ್ದಾರೆ ನೋಡಿ, ಈ ಚಿತ್ರಗಳನ್ನು ನೋಡು, ಕೊಟ್ಟಿರುವ ಹೆಸರು ಪಟ್ಟಿಯ ನೆರವಿನಿಂದ ಅವುಗಳ ಹೆಸರು ಬರೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ಕೆಳಗಡೆ ಇವುಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಹೆಸರುಗಳು ಯಾವ ಚಿತ್ರಕ್ಕೆ ಹೊಂದುತ್ತೆ ಅಂತ ನೀವು ಬರಿಬೇಕು ಮಕ್ಕಳೇ. ನೋಡಿ, ಪರ್ವತಾರೋಹಣ, ಆಕಾಶ ನೆಗೆತ, ತೆಪ್ಪದಾಟ, ಪರ್ವತ ಕಾಲುಬಂಡಿ, ನಂತರ ಪರ್ವತ ಚಾರಣ.
ನೋಡಿ ಮಕ್ಕಳೇ, ಈ ಚಿತ್ರಗಳನ್ನು ನೋಡಿದಾಗ ನಿಮಗೆ ಹಬ್ಬ ಎಂದು ಎನಿಸುತ್ತದೆ ಅಲ್ಲವೇ? ಇವು ಕೂಡ ಕ್ರೀಡೆಗಳೇ. ಇವುಗಳನ್ನು ಸಾಹಸ ಕ್ರೀಡೆಗಳು ಎನ್ನುವರು. ನೋಡಿ ಮಕ್ಕಳೇ, ಇಲ್ಲಿ ಕೆಲವು ಗ್ರಾಮೀಣ ಸಾಹಸ ಕ್ರೀಡೆಗಳ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇವುಗಳ ಹೆಸರನ್ನು ಹಿರಿಯರ ಸಹಾಯದಿಂದ ನೀವು ಬರೀಬೇಕು ಮಕ್ಕಳೇ. ನೋಡಿ, ಗುಂಡು ಎತ್ತುವುದು ಇಲ್ಲಿ ಕೊಟ್ಟಿರ್ತಕ್ಕಂಥ ಸಾಹಸ ಕ್ರೀಡೆ ಗೊತ್ತಾಗಿಲ್ಲ ಮಕ್ಕಳೇ, ನೀವು ಹಿರಿಯರ ಸಹಾಯದಿಂದ ಕೇಳಿ ತಿಳಿಯಿರಿ. ನಂತರ ನೋಡಿ, ಹಗ್ಗ ಜಗ್ಗಾಟ, ಕುಸ್ತಿ, ನಂತರ ಮಲ್ಲಕಂಬ, ನಂತರ ದೋಣಿ ಸ್ಪರ್ಧೆ. ನಂತರ ಏನು ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ, ನಿನ್ನ ಕುಟುಂಬದವರಿಗೆ ತಿಳಿದಿರುವ ಯಾವುದಾದರೂ ಒಂದು ಸಾಹಸ ಕ್ರೀಡೆಯ ವಿವರಗಳನ್ನು ಸಂಗ್ರಹಿಸಿ ಇಲ್ಲಿ ಬರೆ ಅಂತ ಕೊಟ್ಟಿದ್ದಾರೆ. ಯಾವುದಾದ್ರೂ ಒಂದು ಕ್ರೀಡೆ ಬಗ್ಗೆ ನೀವು ಬರೀರಿ ಮಕ್ಕಳೇ. ನಾನು ಇಲ್ಲಿ ಕುಸ್ತಿ ಬರೆದಿದ್ದೀನಿ. ಕುಸ್ತಿಯು ಆಯುಧಗಳನ್ನು ಉಪಯೋಗಿಸದೆ ಒಬ್ಬನೊಡನೆ ಇನ್ನೊಬ್ಬ ವ್ಯಕ್ತಿ ಸೆಣಸಿ ಗೆಲ್ಲುವ ಒಂದು ಪಂದ್ಯದ ಆಟ. ಕುಸ್ತಿ ಶರೀರದ ಎಲ್ಲ ಭಾಗಗಳಿಗೆ ವ್ಯಾಯಾಮ ಒದಗಿಸಿ ದೇಹವನ್ನು ಸಮಪ್ರಮಾಣದಲ್ಲಿ ಅಭಿವೃದ್ಧಿಗೊಳಿಸಿ ಧೈರ್ಯ, ಮುನ್ನುಗ್ಗುವ ಶಕ್ತಿಗಳನ್ನು ಕೊಟ್ಟು ಆತ್ಮವಿಶ್ವಾಸವನ್ನು ಬಲಪಡಿಸುತ್ತದೆ. ನಂತರ ನೋಡಿ ಮಕ್ಕಳೇ, ನಿಮಗಿದುತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ಸರಿಯಾಗಿ ಓದಿ. ಪ್ರಪಂಚದಲ್ಲಿಯೇ ಅತ್ಯಂತ ಎತ್ತರವಾದ ಮೌಂಟ್ ಎವರೆಸ್ಟ್ ಶಿಖರವನ್ನು ಮೊದಲು ಏರಿದವರು ಎಡ್ಮಂಡ್ ಹಿಲರಿ ಮತ್ತು ತೇನ್ಸಿಂಗ್ ನೋರ್ಗೆ. ನಂತರ ಮೌಂಟ್ ಎವರೆಸ್ಟ್ ಶಿಖರ ಏರಿದ ಮೊದಲ ಭಾರತೀಯ ಮಹಿಳೆ ಬಚೇಂದ್ರಿ ಪಾಲ್. ನಂತರ ಗ್ರಾಮೀಣ ಸಾಹಸ ಕ್ರೀಡೆಗಳು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬಗಳು. ಆದರೆ ಆಧುನಿಕತೆ, ಟಿವಿ, ಅಂತರ್ಜಾಲದ ಪ್ರಭಾವದಿಂದಾಗಿ ಇತ್ತೀಚೆಗೆ ಇವು ಮರೆಯಾಗುತ್ತಿವೆ. ನಂತರ ಕುಸ್ತಿ ಕ್ರೀಡೆಯು ಮೈಸೂರು ಮಹಾರಾಜರ ಕಾಲದಿಂದಲೂ ಬಂದಿದ್ದು ಇಂದಿಗೂ ದಸರಾ ಕ್ರೀಡೆಯ ಒಂದು ಭಾಗವಾಗಿ ಉಳಿದುಕೊಂಡಿದೆ. ಸೈಕಲ್ ತುಳಿಯುವುದು, ಈಜುವುದು, ಬಿರುಸಾಗಿ ನಡೆಯುವುದು, ಯೋಗಾಭ್ಯಾಸ ಮಾಡುವುದು ಉತ್ತಮ ಅಭ್ಯಾಸ. ಇದರಿಂದ ಆರೋಗ್ಯ ಉತ್ತಮಗೊಳ್ಳುತ್ತದೆ. ಈ ರೀತಿ ನೀವು ಸಹ ಪ್ರಮುಖ ಅಂಶಗಳನ್ನು ಗಮನಿಸಿ ಮಕ್ಕಳೇ. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. Thank you.